Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ನಾನು ಇದು ಶುಕ್ರವಾರದ್ದು ವಿಡಿಯೋ ಮಾಡ್ತಾ ಇದ್ದೀನಿ. ಶುಕ್ರವಾರ ಏನಪ್ಪ ವಿಶೇಷ ಅಂದ್ರೆ ವೈಕುಂಠ ಏಕಾದಶಿ ಇದೆ. ಮತ್ತೆ ನಾನು ಇವತ್ತಿಂದ ಐದ್ ದಿನ ಧನುರ್ಮಾಸ ಪೂಜೆ ಮಾಡೋಣ ಅಂತ ಹೇಳಿ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಅದು ಪೂಜೆನೂ ಆಗುತ್ತೆ, ಮತ್ತೆ ವೈಕುಂಠ ಏಕಾದಶಿ ದೇವಸ್ಥಾನಕ್ಕೂ ಬೇಗ ಹೋದಂಗಾಗುತ್ತೆ ಅಂತ ಹೇಳಿ ಇವತ್ತಿಂದ ಶುರು ಮಾಡಿ ರಾತ್ರಿನೇ ಅಡಿಗೆ ಎಲ್ಲ ಅಡಿಗೆ ಮನೆ ಎಲ್ಲ ಕ್ಲೀನ್ ಮಾಡಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮಲ್ಕೊಂಡೆ. ಬೆಳಗ್ಗೆ ಎದ್ದು ಗುಡ್ಸಿ ಒರೆಸಿ ಬಾಗಿಲು ತೊಳೆಯೋಣ ಅಂತ. ನಾನು ಎದ್ದಿದ್ ನಾಲ್ಕು ಕಾಲಾದ್ರಿಂದ ಸ್ವಲ್ಪ ಹೊರಗಡೆ ಕತ್ಲೆ ಇರುತ್ತೆ, ಮತ್ತೆ ಎದುರುಗಡೆ ಬಿಲ್ಡಿಂಗ್ ಕಟ್ಟಿರೋದ್ರಿಂದ ಸ್ವಲ್ಪ ಬೇಗ ಬಾಗಿಲು ಓಪನ್ ಮಾಡಕ್ಕೆ ಸ್ವಲ್ಪ ಕಷ್ಟ ಅನ್ಸುತ್ತೆ. ಹಾಗಾಗಿ ಎಲ್ಲ ಸ್ನಾನ ಮಾಡ್ಕೊ ಬಂದು ಕಸ ಗುಡ್ಸಿಟ್ಟು ಹೋಗಿದ್ದೆ. ಆಮೇಲೆ ಮನೆ ಒರೆಸಿ ಹೊಸ್ಲ ತೊಳೆದು ರಂಗೋಲಿ ಬಿಡ್ತಾ ಇದೀನಿ. ಅಷ್ಟೇ ನಮ್ಮ ಯಜಮಾನ್ರನ್ನ ಎದ್ದೇಳಿಸ್ದೆ, ನನ್ನ ಮಗನೂ ಎದ್ದೇಳಿಸ್ತಾ ಇದೀನಿ. ನನ್ನ ಮಗ ಎದ್ದೇಳ್ತಾ ಇಲ್ಲ, ಇನ್ನೂ ನಿದ್ದೆ ಮೂಡಲ್ಲೇ ಇದ್ದಾನೆ ಅವನು. ಇನ್ನೂ ಸ್ವಲ್ಪ ಹೊತ್ತು ಇನ್ನೂ ಸ್ವಲ್ಪ ಹೊತ್ತು ಅಂತ ಎಬ್ರಿಸ್ತಾನೆ ಇದೀನಿ. ಟೈಮ್ ಆಯ್ತು ಎದ್ದೇಳಿ, ಐದ್ ಗಂಟೆಗೆ ಹೋಗ್ಬೇಕು ಅನ್ನೋ ನನ್ ಪ್ಲಾನ್ ಇತ್ತು. ಬಟ್ ನಾನು ಎದ್ದಿದ್ದು ನಾಲ್ಕು ಕಾಲ ಆಯ್ತು, ಐದ್ ಗಂಟೆಗೆ ಹೋಗೋಣ ಅನ್ಕೊಂಡೆ. ಮನೇಲಿ ಐದುವರೆ ಆಗ್ತಾ ಇದೆ. ಬಟ್ ಏನಪ್ಪಾ ಅಂದ್ರೆ ಈ ಧನುರ್ಮಾಸ ಪೂಜೆ ಅಂದ್ರೆ ತುಂಬಾ ವಿಶೇಷ ಇದೆ, ತುಂಬಾ ಫಲಗಳು ಸಿಗುತ್ತೆ ಈ ಪೂಜೆ ಮಾಡೋದ್ರಿಂದ. ನಾನು ಪ್ರತಿ ವರ್ಷನೂ ಮಾಡ್ತೀನಿ. ಆ ಪ್ರತಿ ವರ್ಷ ಒಂಬತ್ ದಿನ ಮಾಡ್ತಾ ಇದ್ದೆ, ಈ ವರ್ಷ ಆಗ್ಲಿಲ್ಲ, ಹಾಗಾಗಿ ಐದ್ ದಿನ ಮಾಡೋಣ ಅಂತ. ನಾವ್ ಎಷ್ಟೇ ದಿನ ಮಾಡಿದ್ರು ಫಸ್ಟೇನೆ ಆ ಒಂದ್ ದಿನ ಮಾಡಿದ್ರು ಲೆಕ್ಕ ಸಿಗುತ್ತೆ ಇದು ಅಂತಾರೆ. ಒಂದ್ ದಿನ, ಐದ್ ದಿನ, ಒಂಬತ್ ದಿನ, ಹನ್ನೊಂದ್ ದಿನ, ಮತ್ತೆ ಒಂದ್ ತಿಂಗಳು ಪೂರ್ತಿ ಮಾಡೋರು ಅನುಕೂಲ ಇರೋರು ಅವ್ರವ್ರ ಅನುಕೂಲಕ್ಕೆ ತಕ್ಕನಾಗೆ ನಾವ್ ಮಾಡ್ಕೋಬಹುದು. ಬಟ್ ನನಗ್ ಆಗ್ಲಿಲ್ಲ, ಹಾಗಾಗಿ ಈ ತಿಂಗಳ ಐದ್ ದಿನ ಮಾಡೋಣ ಅಂತ ಸುಮ್ನೆ ಅದೇ. ಏನಪ್ಪಾ ಅಂದ್ರೆ ನಾವು ಮಾಡೋದ್ ಮಾಡೋದ್ ಏನಪ್ಪಾ ಅಂದ್ರೆ ನಾಲ್ಕರಿಂದ ಐದ್ ಗಂಟೆ ಬೆಳಗಿನ ಜಾವ ಸೂರ್ಯ ಉದಯ ಆಗಕ್ಕೂ ಮುಂಚೆನೆ ಆ ನಾವ್ ಈ ಪೂಜೆ, ಧನುರ್ಮಾಸದ ಪೂಜೆ ಮತ್ತೆ ಅರಳಿಕಟ್ಟೆ ಎಲ್ಲ ಸುತ್ತೋದ್ರಿಂದ ಆ, ತುಂಬಾ ಒಳ್ಳೆ ಫಲಗಳು ಸಿಗುತ್ತೆ. ನೋಡಿ, ನಾನು ಅಲ್ಲಿ ತಗೊಂಡೋಗ್ಲಿಕ್ಕೆ ಸಪ್ರೇಟ್ ಆಗೆಲ್ಲ ತಗೊಂಡ್ ಹೋಗ್ಬಿಡ್ತೀನಿ. ಅರ್ಶಿನ, ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ ಮತ್ತೆ ಹೂವು. ಆ ಮತ್ತೇನಪ್ಪಾ ಅಂದ್ರೆ ಸಕ್ಕರೆ ನೈವೇದ್ಯಕ್ಕೆ ಡೈಲಿ ನಾನೊಂದು ಡಬ್ಬಿ ಸಕ್ಕರೆ ಇಟ್ಕೊಂಡ್ಬಿಟ್ಟಿರ್ತೀನಿ, ಅದನ್ನೇ ತಗೊಂಡ್ ಹೋಗ್ತೀನಿ. ಲಾಸ್ಟ್ ದಿನ ಮಾತ್ರ ಪೂಜೆ ಸಾಮಾನು ತಗೊಂಡ್ ಹೋಗ್ತೀನಿ. ಮತ್ತೆ ಒಂದು ತಾಮ್ರದ ಚೊಂಬು, ತಾಮ್ರದ ಚೊಂಬು ದೊಡ್ಡದಿದೆ, ಸೊ ಮೇಲೆ ತಿಟ್ಬಿಟ್ಟಿದ್ದೀನಿ ಕ್ಲೀನ್ ಮಾಡಿ, ಕ್ಲೀನ್ ಮಾಡಿದಾಗ. ಹಾಗಾಗಿ ಒಂದು ಚಿಕ್ಕ ಚೊಂಬಿತ್ತು. ಇದು ಯಾವ ಚೊಂಬಪ್ಪ ಅಂದ್ರೆ ನಮ್ಮ ಅಮ್ಮಮ್ಮವ್ರ ಅಮ್ಮನ ಮನೆದಿದ್ದು, ಒಂದು ಮೂರ್ ತಲೆಮಾರು ಹಿಂದಿನ ಚೊಂಬಿದು. ನಮ್ಮಮ್ಮ ಹುಷಾರಾಗಿ ಇಟ್ಕೊ ಅಂತ ಕೊಟ್ಟಿದ್ದಾರೆ. ಯಾಕೆಂದ್ರೆ ಇವೆಲ್ಲ ಹೊಸ ಪಾತ್ರೆಗಳು ಸಿಗುತ್ತೆ, ಹಳೆ ಸಿಕ್ಕಲ್ವಲ್ಲ. ಹಾಗಾಗಿ ತಾಮ್ರ ಚೊಂಬಿಂದ ತಗೊಂಡೋಗಿ ನಾವು ನಾಗರಕಲ್ಗಾಗ್ಲಿ ಹರಳಿ ಮರಕ್ಕೆ ಮತ್ತೆ ಬೇವಿನ ಮರಕ್ಕೆಲ್ಲ ಹಾಕೋದ್ರಿಂದ ನಮ್ದು ಏನೇ ದೋಷಗಳಿದ್ರು ಪರಿಹಾರ ಆಗುತ್ತೆ. ಹಾಗಾಗಿ ನಾವು ಪೂಜೆಗೆಲ್ಲ ಜಾಸ್ತಿ ಹೇಳ್ಬೇಕು ಅಂದ್ರೆ ಈ ಪ್ಲಾಸ್ಟಿಕ್, ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಪ್ಲಾಸ್ಟಿಕ್ ಬಾಟಲ್ ಅಲ್ಲಿ ತಂದು ನೀರೆಲ್ಲ ಹಾಕ್ತಾರೆ. ಅದೆಲ್ಲ ಹಾಕ್ಬಾರ್ದು, ಅದೆಲ್ಲ ನಮ್ಗೆ ದೋಷಗಳು. ಒಂದು ಅಟ್ಲೀಸ್ಟ್ ನಮ್ಗೆ ತಾಮ್ರ ಹಿತ್ತಾಳೆ ಆಗ್ಲಿಲ್ಲ ಅಂದ್ರೆ ಕೆಲವ್ರು ಬೆಳ್ಳಿನೂ ತರೋರು ಇರ್ತಾರೆ. ಅದೆಲ್ಲ ಇವಾಗ ತಗೊಂಡ್ ಹೋಗಕ್ಕಾಗಲ್ಲ ಬಿಡಿ, ರಾತ್ರಿ ಟೈಮ್ ಬೆಳಗಿನ ಜಾವ ಎಲ್ಲ ಹೊರಗಡೆ ಏನು ಬೆಲೆ ಬಾಳೋ ವಸ್ತುಗಳೇನು ತಗೊಂಡ್ ಹೋಗಕ್ಕಾಗಲ್ಲ. ಆ ತಾಮ್ರ ಮತ್ತೆ ಹಿತ್ತಾಳೆ ನಮ್ಗೆ ಏನಾದ್ರು ತಗೊಂಡೋಗಕ್ ಆಗ್ಲಿಲ್ಲ ಅಂತ ಅಂದಾಗ ನಾವು ಸ್ಟೀಲ್ ಆರು ಉಪಯೋಗಿಸ್ಬೇಕು. ದಯವಿಟ್ಟು ಯಾರೋ ಪ್ಲಾಸ್ಟಿಕ್ ಬಾಟಲ್ಗಳಾಗ್ಲಿ ಪ್ಲಾಸ್ಟಿಕ್ ಇದಾಗ್ಲಿ ಏನು ಕೂಡ ದೇವ್ರು ಇದಕ್ಕೆ ಉಪಯೋಗಿಸೋದು ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ. ನಾನು ಹಾಗಾಗಿ ಒಂದು ಚಿಕ್ಕದು ತಾಮ್ರದ ಚೆಂಬು ಮನೆಯಿಂದನೇ ತಗೊಂಡ್ ಹೋಗ್ತಾ ಇದೀನಿ. ನಾವು ಮನೆ ಬಿಡೋ ತನಕನೇ ನಾನು ಐದ್ ಗಂಟೆಗೆ ಬಿಡೋಣ ಅನ್ಕೊಂಡೆ, ಐದು ಮುಕ್ಕಾಲಾಯ್ತು. ಬಟ್ ಆದ್ರೆ ಇನ್ನೂ ಕತ್ಲೇನೆ ಆಯ್ತು, ಬೆಳಕಾಗಿರ್ಲಿಲ್ಲ. ನಾನು ಬೆಳಕಾಗೋ ಮುಂಚೆನೆ ಹೋಗಿ ಆ ಅರಳಿ ಮರ ಎಲ್ಲ ಸುತ್ತಿ ಎಲ್ಲ ಮಾಡ್ಬೇಕು ಅನ್ಕೊಂಡೆ. ನಾವು ಹೋದಾಗ ಏನಷ್ಟು ಜನ ಇರ್ಲಿಲ್ಲ, ನಾವು ಹೋದ್ಮೇಲೆ ತುಂಬಾ ಜನ ಆಗ್ಬಿಟ್ರು. ಏನ್ ಮಾಡ್ಬೇಕಂದ್ರೆ ನಾಗರಕಲ್ಗೆ ಮತ್ತೆ ಹರಳಿ ಮರಕ್ಕೆಲ್ಲ ಸೇರ್ಸಿ ಒಂಬತ್ತು ಸುತ್ತು ಸುತ್ಬೋದು.
ನಾನು ಒಂಬತ್ತು ಸುತ್ತು ಸುತ್ತೀನಿ. ಮತ್ತೆ ಎಳ್ಬತ್ತಿ ಹೆಚ್ಚಿದೆ, ಆ ನವಗ್ರಹಗಳಿದೆ, ನವಗ್ರಹಕ್ಕೆ ಎಳ್ಬತ್ತಿ ಹೆಚ್ಚಿ ಫಸ್ಟ್ ಎಳ್ಬತ್ತಿ ಹೆಚ್ಚಿ ಆಮೇಲೆ ಆ ನಾಗರ ಕಲ್ಲಿಗೆ ಮತ್ತೆ ಅರಳಿ ಮರಕ್ಕೆ ಸೇರಿಸಿ ಒಂಬತ್ತು ಸುತ್ತು ಸುತ್ತಿ ಕಡ್ಡಿ ಕರ್ಪೂರ ಎಲ್ಲ ತಗೊಂಡೋಗಿರ್ತೀವಲ್ಲ, ಅರ್ಶಿನ ಕುಂಕುಮ ನೀರೆಲ್ಲ ಹಾಕಿ ನಮ್ಮ ಪ್ರಾರ್ಥನೆ ನಮ್ದು ಏನಿದೆ ಸಂಕಲ್ಪ ನಾವು ಮಾಡ್ಕೊಂಡು, ನಮ್ಗೇನ್ ಕಷ್ಟ ಹಣಕಾಸು ಕಷ್ಟ ಇದ್ರೆ, ನಮ್ಗೇನು ಸಮಸ್ಯೆ ಇದೆ, ಯಾಕಂದ್ರೆ ಈ ಮಾಸದಲ್ಲಿ ಏನಾಗ್ತಾನೆ ಅಂದ್ರೆ ಶಿವ ದಕ್ಷಿಣ ಮೂರ್ತಿ ರೂಪದಲ್ಲಿ ಬಂದು ನಮ್ಗೆಲ್ಲಾ ರೀತಿ ಒಳ್ಳೇದ್ ಮಾಡ್ಕೊಡ್ತಾನೆ. ಆ ಇದೊಂದು ವಿಶೇಷ. ಯಾಕಂದ್ರೆ ಶಿವ ದಕ್ಷಿಣ ಮೂರ್ತಿ ರೂಪದಲ್ಲಿ ಬಂದು ಪ್ರತಿಯೊಬ್ಬರಿಗೂ ಒಂದು ಜ್ಞಾನ ಕೊಡ್ತಾನೆ, ಒಳ್ಳೆ ಬುದ್ಧಿ ಕೊಡ್ತಾನೆ, ಆರೋಗ್ಯ ಕೊಡ್ತಾನೆ ಅಂದಾಗ ಇದು ಆ ತಿಂಗಳಲ್ಲಿ ಆ ವಿಶೇಷ ಇರುತ್ತೆ. ಇದು ಧನುರ್ಮಾಸ ಅಂದ್ರೆ ಸಾಧಾರಣವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಈ ವರ್ಷ ಒಂದು ಡಿಸೆಂಬರ್ ಹದಿನಾರನೇ ತಾರೀಕಿಂದ ಜನವರಿ ಹದಿನಾ ಹದಿನಾಲ್ಕನೇ ತಾರೀಕು ಮುಗಿಯುತ್ತೆ. ಹಾಗಾಗಿ ಇದೊಂದು ಮಾಸದಲ್ಲಿ ಆ ಶಿವ ದಕ್ಷಿಣ ಮೂರ್ತಿಯಾಗಿ ಆಗ್ತಾನೆ. ಮತ್ತೇನಪ್ಪಾ ಅಂದ್ರೆ ಸೂರ್ಯನಾರಾಯಣ ಬಂದು ಧನುರ್ ರಾಶಿಯಲ್ಲಿ ಪ್ರವೇಶ ಮಾಡೋದ್ರಿಂದ ಈ ಮಾಸನ ನಾವು ಧನುರ್ಮಾಸ ಅಂತ ಕರಿತೀವಿ. ಸಾಧಾರಣವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೊಂತೀನಿ. ಏನಪ್ಪಾ ಅಂದ್ರೆ ಈ ಮಾಸನ ನಾವು ತುಂಬಾ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ಬೇಕು. ಈ ಟೈಮಲ್ಲಿ ತುಂಬಾ ಚಳಿ ಇರುತ್ತೆ. ಅವಾಗೆಲ್ಲ ತುಂಬಾ ನಾವು ಚಿಕ್ಕವ್ರು ಇರ್ಬೇಕಾದ್ರೆಲ್ಲ ನಮ್ಮ ಅಮ್ಮವರೆಲ್ಲ ತುಂಬಾ ದಿನ ಮಾಡೋರು. ಬೇಗ ನಮ್ಮಂಗೆ ಈ ತರ ಆರ್ ಗಂಟೆ ಐದು ಮುಕ್ಕಾಲ್ ಆರ್ ಗಂಟೆಗೆ ಹೋಗ್ತಿರ್ಲಿಲ್ಲ ಅವರು. ನಾಲ್ಕೂವರೆ ಐದ್ ಗಂಟೆಗೆಲ್ಲ ಮುಗಿಸ್ಕೊಂಡ್ ಬಂದ್ಬಿಡ್ತಿದ್ರು. ಅವಾಗೆಲ್ಲ ಏನ್ ಹೇಳೋರು ಅಂದ್ರೆ ಒಬ್ರಿಗೊಬ್ರು ಮಾತಾಡ್ಬಾರ್ದು, ಒಬ್ರು ಮುಖ ಒಬ್ರು ನೋಡ್ಬಾರ್ದು, ಎದ್ದಿದ ತಕ್ಷಣ ತಲೆ ಸ್ನಾನ ಮಾಡಿ ಮನೇಲಿ ಕ್ಲೀನ್ ಮಾಡಿ ಪೂಜೆ ಮಾಡಿ ಸುಮ್ನೆ ಹೋಗ್ತಾ ಇರ್ಬೇಕು. ಈಗ ಆತರ ಎಲ್ಲ ಮಾಡಕ್ಕೆ ಆಗಲ್ಲ, ನಾವು ಮಾತಾಡ್ಕೊಂಡೇ ಮಾಡ್ಬೇಕು, ಒಬ್ರ ಮುಖ ನೋಡ್ಕೊಂಡೇ ಮಾಡ್ಬೇಕು. ಅವಾಗ ಮಾಡ್ತಿದ್ದೆ ಟೈಮ್ ಬೇರೆ, ಈಗ ನಾವು ಮಾಡ್ತಾ ಇರೋದೇ ಟೈಮ್ ಬೇರೆ. ಅದೆಲ್ಲ ಮಾಡಬಾರ್ದು. ಆದಷ್ಟು ನಾವು ನಾಲ್ಕರಿಂದ ಐದ್ ಗಂಟೆ ಒಳಗಡೆ ಸೂರ್ಯ ಉದಯ ಆಗಕ್ಕೂ ಮುಂಚೆನೆ ಪೂಜೆಗಳು ಮಾಡಿದ್ರೆ ಆದಷ್ಟು ನಮ್ಗೆ ಪೂರ್ತಿ ಫಲ ಸಿಗುತ್ತೆ. ಇಲ್ಲ ಅಂದ್ರೆ ನಾವು ಒಂದ್ ಆರ್ ಗಂಟೆ ಮೇಲೆ ಐದು ಮುಕ್ಕಾಲ್ ಆರ್ ಗಂಟೆ ಮೇಲೆ ಮಾಡಿದ್ರೆ ಮಿಶ್ರ ಫಲ ಅಂದ್ರೆ ಅದು ನಮ್ಗೆ ಜಾಸ್ತಿ ನಮ್ಗೆ ಫಲ ಸಿಗಲ್ಲ. ನಾವ್ ಯಾವ್ದೇ ಒಂದ್ ಮಾಡ್ಬೇಕಂದ್ರುನು ಯಾವ ಟೈಮ್ ಇರುತ್ತೆ ಯಾವ ಗಳಿಗೆ ಇರುತ್ತೆ ಅದಕ್ಕೆ ಮಾಡ್ಬೇಕಲ್ವಾ. ಮತ್ತೆ ಈ ತಿಂಗಳಲ್ಲಿ ಏನಪ್ಪಾ ಅಂದ್ರೆ ಒಂದು ದಿನ ಮಾಡಿದ್ರು ನಮ್ಗೆ ದೇವ್ರು ಫಲ ಸಿಕ್ಕೇ ಸಿಗತ್ತೆ, ಅವ್ರವ್ರ ಅನುಕೂಲ ಆಗಿ. ಯಾಕಂದ್ರೆ ಅವಾಗೆಲ್ಲ ಏನು ಅನ್ನಿಸ್ತಿರ್ಲಿಲ್ಲ, ಇವಾಗ ಸ್ವಲ್ಪ ಚಳಿ ಇದೆ, ಕೆಲವ್ರಿಗೆ ಹೆಲ್ತ್ ಸರಿ ಇರಲ್ಲ, ವಾತಾವರಣ ಚೆನ್ನಾಗಿರಲ್ಲ, ಕೆಲವ್ರು ಕೋಲ್ಡ್ ಅಂದ್ರೆ ಆಗಲ್ಲ. ಈಗಂದ್ರೆ ಏನಾಗಿದೆ ಅಂದ್ರೆ ಇವಾಗ ಹೆಲ್ತ್ ಬಗ್ಗೆ ತುಂಬಾ ಕೇರ್ ತಗೋಬೇಕು ಎಲ್ಲರೂ. ಹಾಗಾಗಿ ಅವ್ರಿಗೆ ಅನುಗುಣವಾಗಿ ಅವ್ರಿಗೆ ಎಷ್ಟು ದಿನ ಆಗತ್ತೆ ಅಷ್ಟು ದಿನ ಮಾಡ್ಬೋದು. ಈ ಟೈಮಲ್ಲಿ ಏನಕ್ಕೆ ಅಂದ್ರೆ ಜಾಸ್ತಿ ಇವಾಗ ದೇವ್ರಿಗೆಲ್ಲ ನೈವೇದ್ಯ ಪೊಂಗಲೇ ಮಾಡ್ತಾರೆ, ಹೆಸರುಬೇಳೆ ಪೊಂಗಲು ಹೆಸರುಬೇಳೆ ಹುಗ್ಗಿಗಳನ್ನೇ ಮಾಡ್ತಾರೆ. ಯಾಕಂದ್ರೆ ಅದು ದೇಹಕ್ಕೆ ಒಳ್ಳೇದು ಅಂತೇಳಿ ಅದನ್ನ ಮಾಡ್ತಾರೆ. ಮತ್ತೆ ಇನ್ನೊಂದು ವಿಶೇಷ ಏನು ಅಂದ್ರೆ ಈ ಟೈಮಲ್ಲೇನೆ ನಾವು ಬಿಳಿ ಎಕ್ಕದ ಗಿಡಕ್ಕೆ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿದ್ರೆ ಇನ್ನೂ ತುಂಬಾ ಒಳ್ಳೆ ಒಳ್ಳೆ ಸಕ್ಸಸ್ ನಾವು ನೋಡ್ಬೋದು. ಹಾಗಾಗಿ ಬಿಳಿ ಎಕ್ಕದ ಗಿಡ ಸಿಕ್ ಎಲ್ಲಾರು ಸಿಕ್ಕಿದ್ರೆ ಇಪ್ಪತ್ತೊಂದು ಸುತ್ತು ದೇವಸ್ಥಾನಗಳಲ್ಲಿ ಇರುತ್ತೆ. ಅಕಸ್ಮಾತ್ ಮನೆ ಹತ್ರ ಇದ್ರೂ ಕೂಡ ಇಪ್ಪತ್ತೊಂದು ಸುತ್ತು ಸುತ್ತಿದ್ರೆ ಆ ತುಂಬಾ ಒಳ್ಳೇದು. ಆ ಮತ್ತೆ ಇನ್ನೇನಪ್ಪಾ ಅಂದ್ರೆ ಇದು ಮುಗಿಸ್ಕೊಂಡು ನಾವು ಇನ್ನೂ ಬೆಳಕಾಗಿರ್ಲಿಲ್ಲ, ಆರೂವರೆ ಏನೋ ಆಗಿತ್ತು. ಮತ್ತೆ ಇವತ್ತು ವೈಕುಂಠ ಏಕಾದಶಿ ಇದೆಯಲ್ವಾ, ಹಾಗಾಗಿ ವೈಕುಂಠ ಏಕಾದಶಿ ನಾವು ವೆಂಕಟೇಶ್ವರನ ದರ್ಶನ ಮಾಡ್ಬೇಕಂದ್ರೂ ಅಷ್ಟೇನೆ ತಿಂದು ಉಂಡು ಎಲ್ಲ ಮಾಡಿ ಹೋಗ್ಬಾರ್ದು. ಸ್ನಾನ ಮಾಡಿ ನಾವು ಫ್ರೆಶ್ ಆಗಿ ಖಾಲಿ ಹೊಟ್ಟೆಲಿ ಉಪವಾಸ ಇದ್ದು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಸ್ವರ್ಗ ಸ್ವರ್ಗದ ಬಾಗ್ಲ ನುಗ್ಗ್ ಬಂದ್ರೆ ತುಂಬಾ ಒಳ್ಳೇದು. ಹಾಗಾಗಿ ನಾನು ಸಾಧಾರಣವಾಗಿ ನೈಂಟಿ ಪರ್ಸೆಂಟ್ ಪ್ರತಿ ವರ್ಷ ಬೆಳಗ್ಗೆ ಟೈಮೇ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಯಾವಾಗ್ಲಾರು ಆಗ್ಲಿಲ್ಲ ಅಂದಾಗ ಮಾತ್ರ ಈವ್ನಿಂಗ್ ಟೈಮ್ ಹೋಗ್ತೀನಿ.
ನಾವು ಇದು ಮುಗಿಸ್ಕೊಂಡು ಅಲ್ಲೇ ನಮ್ಮ ಮನೆಯಿಂದ ಒಂದು one one to one and half kilometres ಅಲ್ಲಿ ಲಕ್ಷ್ಮೀ ವರಾಹಿ ವೆಂಕಟೇಶ್ವರನ್ ಟೆಂಪಲ್ ಇದೆ, ಅಲ್ಲಿಗೆ ಹೋದ್ವು. ನಾವು ಹೋಗೋ ತನಕ ಆಗ್ಲೇ ತುಂಬಾ ಕ್ಯೂ ಆಗ್ಬಿಟ್ಟಿತ್ತು. ಫ್ರೀ ದರ್ಶನ ಇತ್ತು, fifty rupees, hundred rupees, two hundred rupees ಇತ್ತು. ಹಂಗೂ ನಮ್ಮ ಯಜಮಾನ್ರು ಹಂಡ್ರೆಡ್ ರುಪೀಸ್ ಕ್ಯೂ ಹೋಗಿ ನಿಂತ್ಕೊಳ್ಳೋಣ ಅಂತ ನೋ ಇದು ನೋಡಿ ಹಂಡ್ರೆಡ್ ರುಪೀಸ್ ಕ್ಯೂ ನಿಂತ್ಕೊಂಡಿದ್ರು. ನಾವೇ ಬೇಡ, ಏನಕ್ಕೆ ಮೂವರಿದೀವಿ, ಸುಮ್ಮನೆ ಎಕ್ಸ್ಪೆನ್ಸಿವ್ ಏನಕ್ಕೆ, ಏನೊಂದು ಅರ್ಧ ಗಂಟೆ ಲೇಟ್ ಆಗುತ್ತೆ. ನನ್ನ ಮಗನ್ ಮಾರ್ನಿಂಗ್ ಕ್ಲಾಸ್ ಇತ್ತು, ಇವತ್ತು ಬೇಡ ಪರವಾಗಿಲ್ಲ ಅಂತೇಳಿ ಮೆಸೇಜ್ ಮಾಡ್ದ. ನಾನು ಬರೋಕ್ಕಾಗಲ್ಲ ಇವತ್ತು, ನಾನು ಟೆಂಪಲ್ಗೆ ಹೋಗಿದ್ದೀನಿ ಅಂತೇಳಿ. ಮಾಮೂಲಿ ಏಯ್ಟ್ ತರ್ಟಿಗೆ ಹೋಗ್ತೀನಿ ಮಮ್ಮಿ ಅಂತ ಹೇಳ್ದ. ಸರಿ, ಹಾಗಾಗಿ ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡೋದು ಅಂತೇಳಿ ನಾವು ಧರ್ಮ ದರ್ಶನ ಫ್ರೀ ದರ್ಶನಕ್ಕೆ ನಿಂತ್ಕೊಂಡು ನಾವು ಹೋಗಿ ನಿಂತ್ಕೊಂಡಾಗ ಒಂದು ಆರೂವರೆ ಆಗಿತ್ತೇನೋ ಅನ್ಕೋತೀನಿ. ಆರೂವರೆ ಆಗಿತ್ತು. ಆರೂವರೆ ಆಗಿದ್ಕೆ ಏಳುವರೆ ಒನ್ ಅವರ್ ಆಯ್ತು ದರ್ಶನ. ಈ ರೋಡ್ ಪಕ್ಕದ ರೋಡ್ ಗಂಟ ಹೋಗಿತ್ತು ನೋಡಿ. ಅಷ್ಟು ಬೆಳಗಿನ ಜಾವನೇ ಅಷ್ಟು ರಶ್ ಇದೆ ಅಂದ್ರೆ ಇನ್ನು ಮುಂದ್ ಮುಂದಕ್ಕೆ ಹೋಗ್ತಾ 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 ಇನ್ನೂ ರಶ್ ಆಗುತ್ತೆ. ಏನಪ್ಪಾ ಅಂದ್ರೆ ಮಧ್ಯಾಹ್ನ ಟೈಮ್ ಸ್ವಲ್ಪ ಕಡಿಮೆ ಇರುತ್ತೆ ಅನ್ಕೋತೀನಿ. ಇನ್ ಪೀಕ್ ಅವರ್ಸ್ ಅಲ್ಲಿ ಈವ್ನಿಂಗ್ ಆದ್ರೂ ಕೂಡ ಕೆಲ್ಸದಿಂದ ಬರೋರೆಲ್ಲ ರಶ್ ಇರುತ್ತೆ, ರಾತ್ರಿನೂ ರಶ್ ಇರುತ್ತೆ. ಬೆಳಗ್ಗೆನೂ ಇಷ್ಟು, ಯಾಕಂದ್ರೆ ಕೆಲ್ಸಕ್ಕೆ ಹೋಗೋರು ಬೆಳಗ್ಗೆ ಹೊತ್ತು ಹೋಗೋರು ಇವತ್ತೇ ಬಂದು ಇವಾಗಲೇ ಬಂದು ಹೋಗ್ಬಿಡ್ತಾರಲ್ವಾ. ಹಾಗಾಗಿ ಭಜನೆಗಳು, ದೇವ್ರ ಕಾರ್ಯಕ್ರಮಗಳೆಲ್ಲ ತುಂಬಾ ಚೆನ್ನಾಗ್ ನಡೀತಿತ್ತು. ಹಾಡುಗಳೆಲ್ಲ ಹಾಕಿದ್ರು, ಲೈಟ್ ಸೆಟ್ಟಿಂಗ್ ಮಾಡಿದ್ರು, ಒಳಗಡೆ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗ್ ಮಾಡಿದ್ರು. ಒಂಥರ ದೇವ್ರನ್ನ ನೋಡ್ಲಿಕ್ಕೇನೆ ದೇವ್ರ ಎದ್ ಬರ್ತಾ ಇದಾರೇನೋ ಅಂತ ಅನಿಸ್ತಾ ಇತ್ತು. ಅಷ್ಟು ತುಂಬಾ ಚೆನ್ನಾಗ್ ಅಲಂಕಾರಗಳು, ಒಂಥರ ಚೆನ್ನಾಗಿತ್ತು. ನಾವು ಬೆಳಗ್ಗೆನೆ ಹೋಗ್ಬಿಟ್ಟು ಬಂದ್ರೇನ ಸರಿ ಹೋಗುತ್ತೆ, ಯಾಕಂದ್ರೆ ಅವ್ರೇನ್ ಡ್ಯೂಟಿಗೆ ಹೋಗ್ಬೇಕು, ಇನ್ನು ಸ್ಕೂಲ್ಗೆ ಹೋಗ್ಬೇಕಲ್ಲ, ಇನ್ನು ಈವ್ನಿಂಗ್ ಆದ್ರೆ ಸುಮ್ನೆ ಲೇಟ್ ಆಗುತ್ತೆ, ಬೇಡ ಅಂತ ಹೇಳಿ ಬಂದ್ವಿ. ಇದು ನೋಡಿ ಲಕ್ಷ್ಮೀ ವರಾಹಿ ದೇವಸ್ಥಾನ, ಮಧ್ಯದಲ್ಲಿ ಬಂದು ವೆಂಕಟೇಶ್ವರ ಮೂರ್ತಿ ಇದೆ, ಪಕ್ಕದಲ್ಲೂ ಒಂದು ದೇವಿ ದೇವಸ್ಥಾನ ಇದೆ, ಈ ಹೊರಗಡೆ ಎಲ್ಲ ನಾಗರಕಲ್ಲಿದೆ. ತುಂಬಾ ದೊಡ್ಡ ದೇವಸ್ಥಾನ, ವಿಶಾಲವಾಗಿ ತುಂಬಾ ಚೆನ್ನಾಗಿದೆ. ಈ ರಶ್ ಇರೋ ಟೈಮಲ್ಲಿ, ಈ ಇದ್ರ ಟೈಮಲ್ಲೆಲ್ಲ ಓಡಾಡಕ್ಕಾಗಲ್ವಲ್ಲ, ಹಾಗಾಗಿ ನಾವ್ ಇಷ್ಟನ್ನೇ ದರ್ಶನ ಮಾಡ್ಕೊಂಡು ಆ ಸ್ವರ್ಗದ ಬಾಗ್ಲು ನುಕ್ಕೊಂಡು ಹೊರಗಡೆ ಬಂದ್ವು. ಹೊರಗಡೆ ಬಂದು ನಾವು ಮನೆಗೆ ಬರೋ ತನಕ ಏಯ್ಟ್ ಓ ಕ್ಲಾಕ್ ಆಯ್ತು. ಅವ್ನು ಏಯ್ಟ್ ತರ್ಟಿಗೆಲ್ಲ ಸ್ಕೂಲ್ಗೆ ಹೋಗ್ಬೇಕಿತ್ತು. ಬಟ್ ಬೇರೆ ಏನಾರ ಟಿಫನ್ ಮಾಡೋಣ ಅಂತ ಅನ್ಕೊಂತಾ ಇದೆ. ಅಷ್ಟರಲ್ಲಿ ನನ್ ಮಗ ಟೈಮ್ ಆಗುತ್ತೆ, ಇವಾಗ ನನ್ಗೆ ನೂಡಲ್ಸ್ ಮ್ಯಾಗಿ ಮಾಡ್ಕೊಟ್ಬಿಡಿ ಅಂತ ಹೇಳ್ದ. ನಾನು ಸಾಧಾರಣವಾಗಿ ಮ್ಯಾಗಿ ಕೊಡಲ್ಲ ಅವ್ನಿಗೆ, ಬಟ್ ಏನು ಮಾಡಕ್ಕಾಗಲ್ಲ, ತುಂಬಾ ಅರ್ಜೆಂಟ್ ಇದ್ದಾಗ ಮಾಡ್ಕೊಳ್ಬೇಕಾಗತ್ತೆ ಅಂತ ಹೇಳಿ ನಾನು ಬೀನ್ಸ್ ಕ್ಯಾರೆಟ್ ಇತ್ತು ಅದನ್ನೇ ಕಟ್ ಮಾಡಿ ಮ್ಯಾಗಿ ಮಾಡಿ ನನ್ನ ಮಗನ್ಗೂ ಮತ್ತೆ ನಮ್ಮ ಯಜಮಾನ್ರಿಗೂ ಅದೇ ಕೊಟ್ಟೆ. ಮತ್ತೆ ಹಿಂದೆನೆ ನಾನು ತರಕಾರಿ ಎಲ್ಲ ಹೆಚ್ಕೊಂಡು ರೈಸ್ ಬಾತ್ಗೆ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ನಮ್ಮನೇಲಿ ಈ ತರ ವೈಕುಂಠ ಏಕಾದಶಿದು ಮತ್ತೆ ಧನುರ್ಮಾಸ ಪೂಜೆದು ಈ ತರ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಹೇಗ್ ಮಾಡ್ತಿದ್ದೀರಾ ಅಂತ ಕಮೆಂಟ್ಸ್ ಮೂಲಕ ತಿಳ್ ತಿಳಿಸಿ. ಮತ್ತೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ನೋಡಿ ದಯವಿಟ್ಟು. ಯಾರ್ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ, ಲೈಕ್ ಕೊಡಿ. ನಿಮ್ದೆಲ್ಲ ಸಪೋರ್ಟ್ ಹೀಗೆ ಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye friends.